ಹಾಯ್ ಹಲೋ ನಮಸ್ಕಾರ, welcome back to Lakshmi Santosh Vlog. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಪ್ಪ. ಇವತ್ತು ಮುಂಜಾನೆಯಿಂದನೂ ಸಂಜೆ ತನಕ ಮಳಿನೇ ಹತ್ತದ, ಇನ್ನೂ ಕಡಿಮೆನೇ ಆಗಲಾಗ್ಯದ. ಯಾಕಂದ್ರೆ ಎರಡು ಮೂರು ದಿನ ಆಯಿತು ಕಂಟಿನ್ಯೂ ಇದೇ ಥರ ಹತ್ಲತ್ತದ. ನಿನ್ನೆ ಸ್ವಲ್ಪ ಇನ್ನೂ ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಬಿಸಿಲರೆ ಬಿದ್ದಿತ್ತು. ಇವತ್ತಿನಂತೂ ಮುಂಜಾನೆ ಹಿಡಿದು ಸಂಜೆ ತನಕ ಮಳಿನೋ ಮಳೆ. ಮುಂಜಾನೆ ಏನಾದರೂ ಮಳೆ ಒಳಗೆ ಏನಾದರೂ ಜಿಟಿ ಜಿಟಿ ಮಳೆ ಏನಾದರೂ ಮಾಡ್ಬೇಕಂದ್ರೆ ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಮುಂಜಾನೆ ಎಲ್ಲರೂ ಹೊಲದ ಕೆಲಸ ಹೊರಗೆ ಕೆಲಸದ ಮ್ಯಾಗ ಹೋಗ್ತಿರ್ತಾರೆ. ಅದಕ್ಕಾಗಿ ನಮ್ಮ ಚಿನ್ನರಿನೂ ಸ್ಕೂಲಿಗೆ ಹೋಗಿದ್ದ, ಅದಕ್ಕಾಗಿ ಮಾಡೋಕ್ಕಾಗಿರಲಿಲ್ಲ. ಎಲ್ಲರೂ ಹೊರಗೆ ಹೋಗಿರ್ತಾರೆ ಅಂದ ಬಳಿಕ ನಾವೇನು ಒಬ್ಬರೇ ಮಾಡಕ್ಕೆ ಮಾಡ್ಕೊಂಡು ತಿನ್ನೋಕ್ಕೂ ಒಂಥರ ಇದು ಅನ್ಸಂಗಿಲ್ಲ. ಅದು ಅದಕ್ಕಾಗಿ ಎಲ್ಲರೂ ಇದ್ದಾಗ ಬಿಸಿ ಬಿಸಿದು ಮಾಡಿ ತಿನ್ನೋದೇ ಒಂಥರ ಖುಷಿ ಕೊಡ್ತದೆ, ಎಲ್ಲರೂ ಒಟ್ಟಿಗೆ ತಿಂದು. ಅದಕ್ಕಾಗಿ ಸಂಜೆಗೂ ಏನೋ ಜಿಟಿ ಜಿಟಿ ಮಳೆ ಹತ್ತದ ಅಂತೇಳಿ ಏನಾದರೂ ಸ್ಪೆಷಲ್ ಮಾಡೋಮ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಅದಕ್ಕಾಗಿ ಹೆಂಗಿದ್ರು ಮನ್ಯಾಗ ಗೋಬಿ ತಂದಿದ್ರು, ಫ್ಲವರ್ ಗೋಬಿ ಜಾಸ್ತಿನೇ ಇದ್ವಲ್ಲ, ಅದಕ್ಕಾಗಿ ಗೋಬಿ ಸಿಕ್ಸ್ಟಿ ಫೈವ್ ಮಾಡೋಮ ಅಂತೇಳಿ ಗೋಬಿ ಸಿಕ್ಸ್ಟಿ ಫೈವ್ ಮಾಡಾಕತ್ತೀನಿ. ಈ ಥರ ಮಾಡಿದ್ರೆ ಯಾಕಂದ್ರೆ ಈ ಜಿಟಿ ಜಿಟಿ ಮಳೆ ಒಳಗೆ ಎಲ್ಲರೂ ಕುಂತು ತಿನ್ನೋಕೆ ಒಂಥರ ಏನೋ ಖುಷಿ ಕೊಡ್ತದೆ. ಸಂಜೆ ಬೇರೆ ಆಗ್ಯದ, ಬಿಸಿ ಬಿಸಿ ಮಳೆ ಬರುವಾಗ ಏನಾದರೂ ಬಿಸಿ ಬಿಸಿದ ಐಟಮ ತಿನ್ಬೇಕು ಅನ್ನಿಸ್ತದ. ಅದಕ್ಕಾಗಿ ಮಾಡಾತೀನಿ, ಜಾಸ್ತಿ ಅದಾವ ಅಂತೇಳಿ. ಮೊದಲಿಗೆ ಎರಡು ಗೋಬಿ ತಂದಾರ, ಇನ್ನೂ ಎಷ್ಟು ಫ್ರೆಶ್ ಇರ್ತಾವೆ ಅಷ್ಟು ಚಲೋ ಅನ್ನಿಸ್ತಾವೆ. ಆದಷ್ಟು ಇಲ್ಲಿ ತೋರಿಸ್ಲಾತೀನಿಲ್ಲ, ಮೊದಲಿಗೆ ಕ್ಲೀನಾಗಿ ಏನು ತೊಳ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ, ಇದು ಆಮೇಲೆ ಬಿಡಿಸಿದ ಮ್ಯಾಗೂ ತೊಳ್ಕೊಳ್ಬೋದು. ಈಗ ನೋಡಿರಿ ಇಲ್ಲಿ ತೋರಿಸ್ಲಾತೀನಿಲ್ಲ, ಕ್ಲೀನಾಗಿ ಇವು ಕಟ್ ಮಾಡ್ಕೋಬೇಕು. ಆದಷ್ಟು ಇವು ಸ್ವಲ್ಪ ದಪ್ಪಿದ್ರೆ ಚಲೋ ಅನ್ನಿಸ್ತದೆ, ಅತಿ ಸಣ್ಣಗೆ ಸಣ್ಣಗೆ ಕಟ್ ಮಾಡ್ಕೊಂಡ್ರೆ ಚಲೋ ಅನ್ಸಂಗಿಲ್ಲ. ಆಮೇಲೆ ಅವು ಕರಿಲಿಕ್ಕೆ ಬೇಸರ ಆಗ್ಬಿಡ್ತದೆ, ಎಣ್ಣೆ ಒಳಗೆ ಫ್ರೈ ಮಾಡಲಿಕ್ಕೆ ಒಂಥರ ಬೇಸರ ಆಗ್ಬಿಡ್ತದೆ. ಇಲ್ಲಿ ಜಾಸ್ತಿನೇ ಮಾಡತ್ತೀನಿ, ಒಂದೇ ಆದ್ರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರಂತೇಳಿ. ನಮ್ಮ ಚಿನ್ನರಿಗಂತೂ ಭಾಳ ಇಷ್ಟ. ಏನಾದರೂ ಅವನಿಗೆ ದಿನಕ್ಕೆ ದಿನಕ್ಕೆ ಸ್ಪೆಷಲ್ ಮಾಡಿಕೊಟ್ರು ಬೇಸರ ಮಾಡ್ಕೊಳ್ಳೋಂಗಿಲ್ಲ, ದಿನ ಒಟ್ಟು ಸ್ಪೆಷಲ್ ಬೇಡ್ತಿರ್ತಾನವ. ಅದಕ್ಕಾಗಿ ಮಾಡಾತ್ತೀನಿ. ಹೊರಗೆ ಜಿಟಿ ಜಿಟಿ ಮಳೆ ಬರ್ಲತ್ತದ, ಒಂಥರ ಮನ್ಯಾಗ ಬಿಸಿ ಬಿಸಿ ಅಡುಗೆ ಮಾಡ್ಲಿಕ್ಕೆ ಏನೋ ಒಂಥರ ಖುಷಿ ಕೊಡ್ತದೆ. ಅದಕ್ಕಾಗಿ ಈಗ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳತ್ತೀನಿ. ಇನ್ನೂ ಒಂದು ಗಡ್ಡೆ ಅದಲ್ಲ, ಅದನ್ನು ಕಟ್ ಮಾಡ್ಕೊಳತ್ತೀನಿ. ಈಗ ನೋಡಿರಿ, ಈಗ ಆದಷ್ಟು ಇವು ನೋಡಿ ನೋಡಿ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ನೋಡ್ರಿ, ಈಗ ಫಸ್ಟ್ ಟೈಮ್ ನಾನು ಹುಳ ನೋಡಿದ್ದು, ಹುಳ ಇರ್ತಾವೆ ಅನ್ನೋದೇ ಕೇಳಿದ್ದೆ, ಆದ್ರೆ ಹುಳ ನೋಡಿದ್ದೆ ಇದೇ ಫಸ್ಟ್ ಟೈಮ್. ನಾನೇ ನೋಡಿ ಶಾಕ್ ಆದೆ, ಹುಳ ಅಂತೂ ಭಾಳ ಇರ್ತಾವೆ ಇದ್ರಾಗ, ಭಾಳ ಇರ್ತಾವಂತ. ಅದಕ್ಕಾಗಿ ಪಲ್ಯ ಮಾಡ್ಬೇಕಾದ್ರೆ ಪ್ರತಿ ಸಲನೂ ಕುದಿಸ್ತಿರ್ತೀವಿ, ಸ್ಪೆಷಲಿ ಮಳೆಗಾಲದಾಗ ಇದ್ರಾಗಾಯಿತು, ಈ ಫ್ಲವರ್ ಗೋಬಿಯಾಗಾಯಿತು, ಆಮೇಲೆ ಟೊಮಾಟೋದಾಗ ಯಾವುದೇ ಕಾಯಿಪಲ್ಲೆ ಸ್ವಲ್ಪ ಹುಳ ಇರೋ ಚಾನ್ಸಸ್ ಭಾಳ ಇರ್ತಾವೆ. ಆದಷ್ಟು ನೋಡಿ ಮಾಡಿ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಕುದಿಸಿದ್ಮ್ಯಾಗ ಪಲ್ಯ ಮಾಡೋದು ಭಾಳ ಅಂದ್ರೆ ಭಾಳ ಚಲೋ. ಇಲ್ಲಾಂದ್ರೆ ಹುಳ ಇದ್ದಿದ್ದು ನಮ್ಮ ಕಣ್ಣಿಗೂ ಕಾಣಂಗಿಲ್ಲ, ಭಾಳ ಅಂದ್ರೆ ಭಾಳ ಸಣ್ಣ ಇರ್ತಾವೆ. ಈಗೆಲ್ಲ ಸರಿಯಾಗಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋದಾಯ್ತಲ್ಲ, ಕ್ಲೀನಾಗಿ ಈಗ ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳ್ಕೊಬೇಕು ಆದಷ್ಟು.
ತೊಳ್ಕೊಂಡ್ರೆ ಮತ್ತೆ ಸ್ವಲ್ಪ ಕ್ಲೀನ್ ಅನಿಸ್ತದೆ. ಮ್ಯಾಗ ಅದು ಹೊಲಸದು ಕೂತ್ರೆ ಹೋತಿರ್ತದೆ. ಆಲ್ರೆಡಿ ಕುದಿಸ್ಕೊತಿರ್ತೀವಲ್ಲ. ಈಗ ಒಂದು ಬೊಗಣಿ ಒಳಗೆ ನೀರು ಹಾಕಿ ಜಾಸ್ತಿ ಪ್ರಮಾಣನೇ ನೀರು ಹಾಕಬೇಕು. ಯಾಕಂದ್ರೆ ನೀರಿನೊಳಗೆ ಮುಣುಗಬೇಕು, ಆ ಪ್ರಮಾಣದಷ್ಟು ನೀರು ಹಾಕ್ಬೇಕು. ಇಲ್ಲಿ ತೋರಿಸ್ಲತ್ತೀನಿ ನೋಡ್ರಿ, ಈಗ ಅಷ್ಟು ನೀರು ಹಾಕಬೇಕು. ಇವು ಗೋಬಿ ಏನು ಹಾಕಿರ್ತೀವಲ್ಲ ಪೂರ್ತಿ ಮುಣುಗಬೇಕು ಇವು. ಆದಷ್ಟು ನೀರು ಬಿಸಿಯಾಗಿ ಸ್ವಲ್ಪ ಮ್ಯಾಗ ಗುಳ್ಳಿ ಗುಳ್ಳಿ ಬರ್ತಿರ್ತಾವಲ್ಲ, ಕೆಳಗೆ ಗುಳ್ಳಿ ಗುಳ್ಳಿ ಕಾಣ್ತಿರ್ತಾವಲ್ಲ, ಆ ಪ್ರಮಾಣದಾಗ ಇಲ್ಲಿ ತೋರಿಸ್ಲತ್ತೀನಲ್ಲ, ಆ ಪ್ರಮಾಣದಾಗ ನೀರು ಕೈದ ಮ್ಯಾಗೆ ನೀರು ಹಾಕಬೇಕು. ಸ್ವಲ್ಪ ಆದಷ್ಟು ತಣ್ಣಗಿದ್ದಾಗ ಹಾಕೋದಕ್ಕಿಂತಲೂ ಸ್ವಲ್ಪ ಬಿಸಿಯಾದ ಬಳಿಕ ನೀರು ಹಾಕಿದ್ರೆ ಚಲೋ ಅನ್ನಿಸ್ತದೆ. ಇಲ್ಲಿ ತೋರಿಸ್ಲತ್ತೀನಿ ನೋಡ್ರಿ, ಈಗ ಹಾಗೆ ತಿರುವಾಡ್ತಾನೆ ಇರಬೇಕು. ಹಾಗೆ ಸ್ವಲ್ಪ ಎಷ್ಟು ಪ್ರಮಾಣದ ಕುದಿಸ್ಬೇಕಂದ್ರೆ ಇವು ಒಂದು ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ಕುದಿಸ್ಬೇಕು. ಐವತ್ತು ಪರ್ಸೆಂಟ್ ಅತಿ ಜಾಸ್ತಿನೂ ಮೆತ್ತಗೂ ಕುದಿಸ್ಬಾರ್ದು, ಐವತ್ತು ಪರ್ಸೆಂಟ್ ಕುದಿಸ್ಬೇಕು. ಯಾಕಂದ್ರೆ ಆಮೇಲೆ ಎಣ್ಣೆ ಒಳಗೆ ಫ್ರೈ ಮಾಡೋದೇನು ಇರ್ತದಲ್ಲ, ಅದಕ್ಕಾಗಿ ನೂರಕ್ಕೊಂದು ಐವತ್ತು ಪರ್ಸೆಂಟ್ ಕುದಿಸಿದ್ರೆ ಸಾಕಷ್ಟೇ. ಈಗ ನೋಡಿರಿ ಕುದಿಲಕ್ಕಿಟ್ಟಿನ ಈಗ ಐವತ್ತು ಅಂದ್ರೆ ಐವತ್ತು ಪರ್ಸೆಂಟ್ ಹೇಳಿದ್ನಲ್ಲ, ಅಷ್ಟು ಕುದಿಸಿದ್ರೆ ಐತಿ. ಈಗ ಹಾಗೆ ತಿರುವಾಡ್ತಾನೆ ಇರಬೇಕಿದು ನೋಡಿರಿ. ಈಗ ಸ್ವಲ್ಪ ತಳಗಿನ ಮ್ಯಾಗ ಮ್ಯಾಗಿನ ತಳಗ ಬೊಗಣಿ ಫುಲ್ ಆಗ್ಯದಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಅನ್ನಿಸ್ಲತ್ತವ ಇದ್ರಾಗ. ಈಗ ಇಲ್ಲಿ ತೋರಿಸ್ಲತ್ತೀನಲ್ಲ, ಹಾಗೆ ಬಿಡ್ಬಾರ್ದು, ಸಣ್ಣಗೆ ತಿರುವಾಡ್ಕ ತಿರುವಾಡ್ಕೊತಾನೆ ಇರ್ಬೇಕು. ಗ್ಯಾಸ ಹೈ ಫ್ಲೇಮ್ ಒಳಗೆ ಇಟ್ರು ನಡೀತದೆ. ಅದಕ್ಕಾಗಿ ಕುದಿಲಕತ್ತಾವಲ್ಲ, ಹಾಗೆ ತಿರುವಾಡ್ಕೋತಾನೆ ಇದ್ದೀನಿ. ಜಿಟಿ ಜಿಟಿ ಮಳೆ ಒಳಗೆ ಕ್ಲೈಮೇಟು ಭಾಳ ಅಂದ್ರೆ ಭಾಳ ತಣ್ಣಗದ. ಒಂಥರ ತಣ್ಣಗೊಳಗೆ ಬಿಸಿ ಬಿಸಿ ಅಡುಗೆ ಮಾಡ್ಲಕ್ಕ ಏನೋ ಒಂಥರ ಖುಷಿ ಕೊಡ್ತದೆ. ಅಡುಗೆ ಮಾಡೋದೇ ಒಂಥರ ಮಜಾ ಅನ್ನಿಸ್ತದೆ. ಅದಕ್ಕಾಗಿ ಮಾಡ್ಲತ್ತೀನಿ ನಾನು. ಈಗ ನೋಡಿರಿ ಕುದಿಲಕತ್ತಾವಲ್ಲ, ಈಗ ಸ್ವಲ್ಪ ತಿರುವಾಡ್ಲತ್ತೀನಿ, ಹಾಗೆ ಸಣ್ಣಗೆ ತಿರುವಾಡ್ಕೋತೇನೆ. ಗ್ಯಾಸನ್ನ ಇಲ್ಲಿ ಹೈ ಫ್ಲೇಮ್ ಒಳಗೆ ಇಟ್ಟೀನಿ. ಇದ್ರಾಗ ಇನ್ನೊಂದು ಸ್ಪೆಷಲ್ ಏನಂದ್ರೆ ಈಗ ಉಪ್ಪು ಹಾಕ್ಲತ್ತೀನಿ. ಈಗ ಇದ್ರಾಗ ಉಪ್ಪು ಉಪ್ಪು ಹಾಕಬೇಕು. ಉಪ್ಪು ಮತ್ತು ಉಪ್ಪು ಈಗ ನೀವು ಎಷ್ಟು ಪ್ರಮಾಣದ ಹಾಕೊಂಡ್ರು ನಡೀತದೆ, ಅದೇನು ಸಂಬಂಧ ಪಡಲ್ಲ. ಯಾಕಂದ್ರೆ ಮತ್ತು ಆಮೇಲೆ ನಾವು ನೀರು ಜಾಂತಿರ್ತೀವಲ್ಲ, ಉಪ್ಪು ಮತ್ತು ಆಮೇಲೆ ಅರಿಶಿನ. ಅರಿಶಿನೊಳಗೆ ರೋಗ ನಿರೋಧಕ ಶಕ್ತಿ ಇರ್ತದೆ. ಯಾಕಂದ್ರೆ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ನಾ ಇಲ್ಲಿ, ಯಾಕಂದ್ರೆ ಈ ಥರ ಅರಿಶಿನ ಹಾಕೋದು ಮತ್ತು ಸ್ವಲ್ಪ ಕಲರ್ನೂ ಕೊಡ್ತದೆ ಇದು ಅರಿಶಿನ ಹಾಕಿದೆವು ಅಂದ್ರೆ. ಈ ಥರ ನಾವು ಇಲ್ಲಿ ನೋಡ್ರಿ ಈಗ ಕುದಿಸೋದ್ರಿಂತ ಎಲ್ಲ ಹುಳ ಅದೆಲ್ಲ ಸಾಯ್ತಿರ್ತಾವೆ ಮತ್ತು ನೀರಿನೊಳಗೂ ಎಲ್ಲ ಹೋಗ್ಬಿಡ್ತಾವೆ ನಾವು ನೀರು ಸೋಸೋದ್ರಿಂತ. ಈಗ ನೋಡಿರಿ ಕುದಿಲಕತ್ತಾವಲ್ಲ ಚಂದಾಗೆ. ಜಾಸ್ತಿ ಮತ್ತು ಅತಿ ಮೆತ್ತಗೂ ಕುದಿಸ್ಕೋಬಾರ್ದು. ಈಗ ಮೊದಲೇ ಹೇಳಿನಲ್ಲ ನಾನು, ಮೆತ್ತಗೂ ಕುದಿಸ್ಕೋಬಾರ್ದು. ಈಗ ಕುದ್ದ ಒಂದು ಫಿಫ್ಟಿ ಪರ್ಸೆಂಟ್ ಆ ಕಡೆ ಕುದಿಲಿಕ್ಕೆ ಇಟ್ಟಿನ. ಈಗ ಕುದಿಲಿಕ್ಕೆ ಈ ಕಡೆ ಎಲ್ಲವು ಹೆಚ್ಚಗಳು ಮಿಕ್ಸ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕಲ್ಲ. ಈಗೆಲ್ಲ ಐಟಮ್ಗಳು ಹಾಕ್ಕೊಂಡು ಮೊದಲಿಗೆ ನಾ ಇಲ್ಲಿ ಮನೆಗೆ ಮಾಡಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ಭಾಳ ಚಂದ ಆಗ್ತದೆ. ಆದಷ್ಟು ನಾವು ಹೊರಗೆ ತಂದು ತಿನ್ನೋದಕ್ಕಿಂತಲೂ ಮನೆಗೆ ಸ್ವಲ್ಪ ಟೈಮ್ ತೊಗೊಂಡ್ರೆ ಪರವಾಗಿಲ್ಲ, ಮನೆಗೆ ಮಾಡಿ ತಿನ್ನೋದು ಭಾಳ ಚಲೋ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಆಮೇಲೆ ಎರಡು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕೀನಿ. ಕಡ್ಲೆ ಹಿಟ್ಟು ಹಾಕಿದ್ಮ್ಯಾಗ ಎರಡು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕಿದ್ಮ್ಯಾಗ ಈಗ ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡೀತದೆ, ಯಾಕಂದ್ರೆ ಅದು ಎರಡು ಹಾಕಿದೆ ಅಂದ್ರೆ ನಾಲ್ಕು ಹಾಕಬೇಕು, ನಾಲ್ಕು ಹಾಕಿದೆ ಒಂದು ಎಂಟು ಹಾಕ್ಬೇಕು. ಹಿಂಗೆ ಅದು ನೋಡಿದ್ರ ಮ್ಯಾಲೆ ಲಿಮಿಟ್ ಮ್ಯಾಗ ಹಾಕಬೇಕು. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಲತ್ತೀನಿ. ಸ್ವಲ್ಪ ಜಾಸ್ತಿ ಖಾರ ಬೇಕಂದ್ರೆ ಹಾಕೋಬೋದು. ಅದೇ ಈಗ ಅಚ್ಚ ಖಾರದ ಪುಡಿ ಹಾಕಿದ್ಮ್ಯಾಗ ಸ್ವಲ್ಪ ಗರಂ ಮಸಾಲ ಹಾಕ್ಲತ್ತೀನಿ. ಈಗ ಗರಂ ಮಸಾಲ ಜಾಸ್ತಿ ಸ್ವಲ್ಪ ಜಾಸ್ತಿ ಹಾಕಿದ್ರು ನಡೀತದೆ, ಇದೇನು ಫರ್ಕ್ ಬೀಳಂಗಿಲ್ಲ. ಈಗ ಗರಂ ಮಸಾಲ ಹಾಕಿದ್ಮ್ಯಾಗ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಲತ್ತೀನಿ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕಿಂದ.
ಇದೆಲ್ಲ ಹಾಕಿಂದ ಮತ್ತು ಮ್ಯಾಲೆ ಸ್ವಲ್ಪ ಉಪ್ಪು ಹಾಕ್ಲಾತೀನಿ. ಉಪ್ಪು ನೀವು ರುಚಿಗೆ ಎಷ್ಟು ನೋಡ್ತಿರಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಸ್ವಲ್ಪ ಅರಿಶಿನ ಹಾಕೊಳತ್ತೀನಿ. ಅರಿಶಿನ ಹಾಕೊಂಡ್ಮ್ಯಾಗ ಲಾಸ್ಟಿಗೆ ಸ್ವಲ್ಪ ಧನಿಯಾ ಪೌಡ್ರ್ ಧನಿಯಾ ಪೌಡ್ರ್ ಹಾಕೊಂಡ್ಮೇಲೆ ಎಲ್ಲ ಹೆಚ್ಚನ್ನು ಕಂಪ್ಲೀಟ್ ಆಯ್ತು ಹಾಕೋದು. ಈಗ ಇದೆಲ್ಲ ಸರಿಯಾಗಿ ನಾದ್ಕೋಬೇಕಲ್ಲ, ಆದಷ್ಟು ಕಡ್ಲೆ ಹಿಟ್ಟು ಎಲ್ಲನೂ ಸ್ವಲ್ಪ ಕರೆಕ್ಟೇ ಇರ್ತಾವೆ, ಆದ್ರೆ ಕಡ್ಲೆ ಹಿಟ್ಟು ಸ್ವಲ್ಪ ಗಂಟು ಗಂಟು ಇತ್ತಂದ್ರೆ ಸ್ವಲ್ಪ ಕಲಸಂದ್ರೆ ಇದು ಹಿಟ್ಟು ಕೈಲೇ ಕೂಡ್ಸ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೋತದ. ಅದಕ್ಕಾಗಿ ಹಿಟ್ಟು ಮೊದಲಿಗೆ ನಾವು ತಂದ ತಕ್ಷಣವೇ ಸೋಸಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಜಲ್ದಿ ಕುಡ್ಕೋತದ. ಇಲ್ಲಾಂದ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಗಂಟು ಉಳಿತದೆ, ಸ್ವಲ್ಪ ಜಲ್ದಿನೇ ಆಗ್ತದೆ. ಆದ್ರೆ ಸ್ವಲ್ಪ ಗಂಟು ಪ್ರಮಾಣಿತ ಸ್ವಲ್ಪ ನಾದ್ಲಕ್ಕ ಸ್ವಲ್ಪ ಲೇಟ್ ಆಗ್ತದೆ ಹಿಟ್ಟು ಕುಡ್ಸ್ಕೊಳಕ್ಕೆ. ಈ ಥರ ಇಲ್ಲಿ ಇದು ಸ್ವಲ್ಪ ಅಳಸಾಗೋದಕ್ಕಿಂತಲೂ ಸ್ವಲ್ಪ ಗಟ್ಟಿ ಪ್ರಮಾಣದಾಗ ನಾದಿದ್ರೆ ಚಲೋ ಅನ್ನಿಸ್ತದೆ. ಈಗ ಅಂದ್ರೆ ಎಣ್ಣೆ ಕರಿಲಕ್ಕ ಚಲೋ ಅನ್ನಿಸ್ತದೆ. ಇಲ್ಲಾಂದ್ರೆ ನಾವು ಅಳಸಳಸ್ ಸ್ವಲ್ಪ ಅಳಸ ಸ್ವಲ್ಪ ನಾದ್ಕೊಂಡೇವಂದ್ರೆ ಏನಾದರೂ ಇದು ಅಲ್ಲಿ ಕಡಾಯಿದಾಗ ಪೂರ್ತಿ ಹಿಟ್ಟಿಟ್ಟೆ ಆಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಅದು ಗೋಬಿ ಒಳಗೆ ಸರಿಯಾಗಿ ಕುಡ್ಕೊಳಂಗಿಲ್ಲ, ಮತ್ತು ಸ್ವಲ್ಪ ಪೂರ್ತಿ ತಿಳು ತಿಳು ಕುಡ್ಕೊಂಡ್ಬಿಡ್ತದೆ, ಜಾಸ್ತಿ ಗಟ್ಟಿನೂ ಕುಡ್ಕೊಳಂಗಿಲ್ಲಲ್ಲ, ಕಡಾಯಿ ಒಳಗೆ ಜಾಸ್ತಿ ಬ್ರೆಡ್ ಆಗಿಬಿಡ್ತದೆ. ಇಲ್ಲಿ ತೋರಿಸ್ಲಾತೀನಿ ನೋಡ್ರಿ, ಇದು ಈ ಪ್ರಮಾಣ ಆದಷ್ಟು ಗಟ್ಟಿ ಪ್ರಮಾಣ ಇದ್ರೆ ಚಲೋ ಅನ್ನಿಸ್ತದೆ. ಈಗ ನೋಡ್ರಿ ಇಷ್ಟು ಪ್ರಮಾಣ ಇದ್ರೆ ಸಾಕು. ಹಿಂಗೆ ಹಿಡಿದ್ರೆ ಸ್ವಲ್ಪ ಪೂರ್ತಿ ನೀರು ನೀರು ಆಗಬಾರ್ದು, ಸ್ವಲ್ಪ ನೋಡಿದ್ರೆ ಗಟ್ಟಿ ಕಾಣಬೇಕು. ಈಗ ಎಲ್ಲ ಗೋಬಿ ಕುದ್ದವಲ್ಲ, ಆದಷ್ಟು ಪೂರ್ತಿನೂ ಕುದಿಸಿಲ್ಲ ನಾನು, ಒಂದು ಅರ್ಧ ಪ್ರಮಾಣದಷ್ಟು ಕುದಿಸಿದ್ನಲ್ಲ. ಈಗ ಅವೆಲ್ಲ ನೀರು ಜನಿಲಕತ್ತೀನಿ, ಪೂರ್ತಿ ನೀರಿನ ಅಂಶ ಇರಬಾರ್ದು, ಅಷ್ಟೆಲ್ಲ ಜನಿಬೇಕು, ಅವು ನೀರಿನ ಅಂಶ ಕಾಣಬಾರ್ದು. ಈಗ ನೋಡ್ರಿ ಎಷ್ಟು ಚಂದ ಕಾಣ್ಲತ್ತ. ಅರಿಶಿನ ಮತ್ತು ಉಪ್ಪು ಹಾಕಿ ಕುದಿಸಿದ್ನಲ್ಲ, ಅವೆಲ್ಲ ಹುಳದು ಇದ್ರೂ ಕ್ಲೀನಾಗೆ ಹೋತವೀಗ. ಈಗ ಒಂದು ದೊಡ್ಡ ಪ್ಲೇಟಿಗೆ ಹಾಕ್ಲತ್ತೀನಿ ನಾವೆಲ್ಲ ಕುದಿಸಿದ್ದೀಗ. ಜಾಸ್ತಿ ಮೆತ್ತಗೇನು ಕುದ್ದಿಲ್ಲ, ಕರೆಕ್ಟಾಗಿ ಕುದ್ದವ. ಜಾಸ್ತಿ ಮೆತ್ತಗಾದ್ರೆ ಮತ್ತೆ ಚಲೋ ಅನ್ಸಂಗಿಲ್ಲಲ್ಲ, ಅದಕ್ಕಾಗಿ ನೋಡ್ರಿ ಎಷ್ಟು ಕಲರ್ ಅರ್ಶಿಣಿ ಯೆಲ್ಲೋ ಕಲರ್ ಎಷ್ಟು ಚಂದ ಕಾಣ್ಲತ್ತವ ಕುದಿಸಿದ್ದು. ಈಗ ಇದ್ರ ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಲತ್ತೀನಿ. ಸ್ವಲ್ಪ ಇದು ಮಿಕ್ಸ್ ಮಾಡ್ಬೇಕಂತೇಳಿ ಸ್ವಲ್ಪ ಮತ್ತು ಇದ್ರ ಜೊತೆಗೆ ಸ್ವಲ್ಪ ಹಚ್ಚಿ ಖಾರದ ಪುಡಿನೂ ಹಾಕ್ಲತ್ತೀನಿ ಇದ್ರ ಜೋಡಿ ಸೇರಿಸ್ಬೇಕಂತೇಳಿ. ಉಪ್ಪು ನಾವು ಮೊದಲಿಗೆ ಇದ್ರೊಳಗೆ ಕೂಡಿಸ್ಕೊಂಡಿವಲ್ಲ, ಮೊದಲೇ ಉಪ್ಪು ಹಾಕಿನೂ ಕುದ್ಸೀನಿ. ಇಲ್ಲಿ ಎಲ್ಲ ಐಟಮ್ ಒಳಗೂ ಉಪ್ಪು ಹಾಕಿನ ಆಲ್ರೆಡಿ, ಮತ್ತು ಉಪ್ಪೇನು ಇದ್ರಾಗ ಹಾಕೋ ಅವಶ್ಯಕತೆಯೂ ಇರಂಗಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಉಪ್ಪು ಜಾಸ್ತಿ ಜಾಸ್ತಿ ಆದ್ರೆ ಯಾವುದೇ ಇಲ್ಲಿ ಸ್ವಲ್ಪ ಉಪ್ಪಾದ್ರೆ ಇನ್ನೂ ಕಡಿಮೆ ಆದ್ರೆ ಹಾಕ್ಕೊಂಡು ತಿನ್ಬೋದು, ಮತ್ತು ಜಾಸ್ತಿ ಆದರೂ ಅದು ತಿನ್ನೋಕ್ಕೂ ಟೇಸ್ಟ್ ಅನ್ಸಂಗಿಲ್ಲ. ಇನ್ನೂ ಕಡಿಮೆ ಬಿದ್ದರೆ ಸ್ವಲ್ಪ ಮ್ಯಾಗ ಎಷ್ಟೇ ಆಗಲಕ್ಕ, ಕಡಿಮೆ ಬಿದ್ದರೆ ಸ್ವಲ್ಪ ಸ್ವಲ್ಪ ಆಗಲಕ್ಕ ಹಾಕ್ಕೊಂಡು ತಿನ್ಬೋದು. ಈಗ ನೋಡಿರಿ ಗರ ಈಗ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ ಮತ್ತು ಅಚ್ಚ ಖಾರದ ಪುಡಿ ಏನು ಹಾಕಿನಲ್ಲ, ಈಗ ಇವೆಲ್ಲ ಸರಿಯಾಗಿ ಕೂಡಿಸ್ಕೊಳತ್ತೀನಿ. ಈಗ ಸ್ವಲ್ಪ ಚೆಂದಾಗಿ ಕುಡುತನೂ ಮಿಕ್ಸ್ ಮಾಡ್ಬೇಕು ಅವು. ಈಗ ನೋಡಿರಿ ಎಲ್ಲನೂ ಕೂಡಿಸ್ಕೊಳ್ಳೋದು ಆಯ್ತವ, ಸರಿಯಾಗಿ ಕೂಡಿಸ್ಕೊಂಡು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ ಮತ್ತು ಅಚ್ಚ ಖಾರದ ಪುಡಿ ಅವು ಕುದಿಸಿದ್ದು ಫ್ಲವರ್ ಗೋಬಿ ಒಳಗೆ ಕುದಿಸ್ಕೊಂಡೆ. ಈಗ ಆಲ್ರೆಡಿ ನಾವೆಲ್ಲ ಐಟಮ್ಗಳು ಹಾಕಿ ಹಿಟ್ಟನ್ನು ನೆನೆ ಇಟ್ಟಿನಿ, ಒಂದು ಐದು ನಿಮಿಷ ನೆನೆ ಇಟ್ಟರು ಚಂದ ಆಗ್ತದ, ಪರವಾಗಿಲ್ಲ ಚಂದ ನೆನೀತದ.
ಈಗ ಅವೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಲ್ಲ, ಅದಕ್ಕಾಗಿ ಅದ್ರೊಳಗೆ ಮಿಕ್ಸ್ ಮಾಡಿ ಈಗ ಒಂದು ಕಡಾಯಿ ಕಡಾಯಿ ಒಳಗೆ ಎಣ್ಣೆ ಹಾಕೀನಿ. ಎಣ್ಣೆ ಸ್ವಲ್ಪ ಕಾಯುತನೂ ವೇಟ್ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಕಾಯ್ತದಿಲ್ಲ ಅಂತ ನೋಡ್ಲಕ್ಕ ಸ್ವಲ್ಪ ಹಿಟ್ಟಲ್ಲಿ ಯಾವುದೇ ಅಲ್ಲಿ ಸ್ವಲ್ಪ ಬಿಟ್ಟು ನೋಡಿದ್ರೆ ಅದು ಮ್ಯಾಗ ಕುದ್ಕೋತ ಬಂದ್ರೆ ಎಣ್ಣೆ ಕಾದದ ಅಂದಂಗೆ. ಆದಷ್ಟು ಸ್ವಲ್ಪ ನಾ ಇಲ್ಲಿ ಎಣ್ಣೆ ಜಾಸ್ತಿನೇ ಹಾಕ್ಲತ್ತೀನಿ, ಯಾಕಂದ್ರೆ ಚಲೋ ಎಷ್ಟು ಎಣ್ಣೆ ಒಳಗೆ ತೇಲ್ತಿರ್ತಾವಲ್ಲ ಅಷ್ಟು ಚಲೋ ಅನ್ನಿಸ್ತಾವೆ. ಈಗ ನೋಡಿರಿ, ಹಿಂಗೆ ಬಿಟ್ಟು ನೋಡಿದ್ರೆ ಸ್ವಲ್ಪ ಹಿಟ್ಟು ಬಿಟ್ಟು ನೋಡಿದ್ರೆ ಗೊತ್ತಾಗ್ತದೆ. ಒಮ್ಮಿಂದೊಮ್ಮೆ ಮ್ಯಾಗ ಬಂದ್ರೆ ಡೈರೆಕ್ಟಾಗಿ ಈಗ ನೋಡಿರಿ ಎಣ್ಣೆ ಕಾಯ್ದದಲ್ಲ ಈ ಪ್ರಮಾಣ ಗೊತ್ತಾಗ್ಬಿಡ್ತದೆ. ಅಂದ ತಕ್ಷಣವೇ ಒಮ್ಮೆ ಮ್ಯಾಗ ಬಂದ್ರೆ ಈಗ ಎಣ್ಣೆ ಕಾತದ ಅಂದಂಗೆ. ಈಗೆಲ್ಲ ಅವು ಕುದಿಸ್ಕೊಂಡಿದ್ದೇನು ಫ್ಲವರ್ ಗೋಬಿ ಏನದಾವಲ್ಲ, ಈಗ ಎಲ್ಲ ಈ ಹಿಟ್ಟಿನೊಳಗೆ ಮಿಕ್ಸ್ ಮಾಡಮ್. ಈಗ ಈಗ ನೋಡಿರಿ ಹಿಟ್ಟು ಇಷ್ಟು ಗಟ್ಟಿ ಪ್ರಮಾಣ ಇದ್ರೆ ಸಾಕು. ಆದಷ್ಟು ನಾವು ಎಷ್ಟು ಅಳಸ್ ಆದಷ್ಟು ಇನ್ನೂ ಗಟ್ಟಿನೇ ಆಗ್ಬೇಕು ಹೊರತು ಅಳಸ್ನದಿದ್ರೆ ಹಿಟ್ಟು ಸರಿಯಾಗಿ ಕುಡ್ಕೊಂಡು ಕುಡ್ಕೊಳಂಗಿಲ್ಲ, ಎಲ್ಲ ಕಡಾಯಿ ಒಳಗೆ ಸ್ಪ್ರೆಡ್ ಆಗಿಬಿಡ್ತಾವೆ ಎಣ್ಣೆ ಒಳಗೆ. ಆಮೇಲೆ ಎಣ್ಣೆ ಎಲ್ಲ ಗಲೀಜಾಗ್ಬಿಡ್ತದೆ, ಆಮೇಲೆ ಚಲೋ ಅನ್ಸಂಗಿಲ್ಲ, ಅವು ತಿನ್ನೋಕ್ಕೂ ಚಂದ ಅನ್ಸಂಗಿಲ್ಲ, ನೋಡೋಕ್ಕೂ ಚಂದ ಅನ್ಸಂಗಿಲ್ಲ. ಈಗೆಲ್ಲ ಗೋಬಿ ಇದ್ರೊಳಗೆ ಹಿಟ್ಟಿನೊಳಗೆ ಮಿಕ್ಸ್ ಮಾಡಿ ಈಗ ಒಂದು ಒಂದು ಬಿಡಮ್ರಿ. ಈಗ ನೋಡಿರಿ, ಈಗ ಎಷ್ಟು ಚಂದ ಕುದಿಲತ್ತಾವ, ಎಣ್ಣೆನೂ ಕಾದದ. ಈಗ ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಈಗ ಕುದಿಲಕತ್ತಾವಲ್ಲ. ಗ್ಯಾಸ್ ಇಲ್ಲಿ ನಾನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೀನಿ ನೋಡಿರಿ. ಈಗ ಈ ಥರ ಒಂದು ಒಂದು ಬಿಟ್ಕೋತಿದ್ರೆ ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಹಾಕಿ ಸ್ವಲ್ಪ ಸ್ವಲ್ಪನೇ ಕುದಿಸ್ಕೊತಿಟ್ರೆ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಚಲೋ ಅನ್ನಿಸ್ತದೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದ್ರೆ, ಇದು ಕುದ್ಸೋ ಮತ್ತಿಗೆ ಒಮ್ಮಿಂದೊಮ್ಮೆ ನಾವು ಹಾಕಿದ ತಕ್ಷಣವೇ ಹಿಂಗೆ ಹಿಂಗೆ ಮ್ಯಾಲಿನ ತಳಗ ಕೆಳಗಿನ ಮ್ಯಾಲೆ ಕೆಳಗಿನ ಮ್ಯಾಲೆ ಹಿಂಗೆ ತಿರ್ಗಾಡ್ಲಕ್ಕೆ ಸ್ಟಾರ್ಟ್ ಮಾಡಬಾರ್ದು. ಯಾಕಂದ್ರೆ ಮಿನಿಮಮ್ ಅಂದ್ರೆ ಹಿಂಗೆ ಹಿಡಿದ ತಕ್ಷಣ ಸ್ವಲ್ಪ ಗಟ್ಟಿ ಪ್ರಮಾಣದಾಗ ಅನಿಸ್ಬೇಕು ಅವು. ಈಗ ಮಿನಿಮಮ್ ಅಂದ್ರೆ ಒಂದು ಐದಾರು ನಿಮಿಷ ಬಿಡ್ಬ ಒಂದು ಐದು ನಿಮಿಷ ಬಿಡ್ಬೇಕು ಹೊಟ್ಟೆ ಕಡಾಯಿ ಒಳಗೆ. ಇಲ್ಲಾಂದ್ರೆ ಅವು ಸ್ವಲ್ಪ ಹಿಂಗೆ ನಾವು ಸ್ವಲ್ಪ ತೆಗದ್ಲಕ್ಕ ಸ್ಟಾರ್ಟ್ ಮಾಡ್ದೇವು ಅಂದ್ರೆ ಎಲ್ಲ ಸ್ಪ್ರೆಡ್ ಆಗಿಬಿಡ್ತದೆ ಹಿಟ್ಟದು. ಇನ್ನು ಅದು ಕುಡ್ಕೋಬೇಕಂದ್ರೆ ಒಂದು ಐದು ನಿಮಿಷ ಮಿನಿಮಮ್ ಬಿಡಬೇಕು. ಇಲ್ಲಿ ನೋಡ್ರಿ, ಈಗ ತೋರಿಸ್ಲತ್ತೀನಿಲ್ಲ, ಒಂದು ಐದು ನಿಮಿಷ ಬಿಟ್ಟೆ ನಾನು. ಹಿಂಗೆ ಎತ್ತು ಎತ್ತಲ ಹಿಂಗೆ ಎತ್ ತಿರುವಾಡಬೇಕು ಪೂರ್ತಿ, ಅಂದ್ರೆ ಚಲೋ ಅನ್ನಿಸ್ತದ. ಅಂದ್ರೆ ಎಲ್ಲ ಹಿಟ್ಟು ಕುಡ್ಕೊಂಡಿರ್ತದಲ್ಲ, ಅದಕ್ಕೆ ಗೋಬಿಗೆ ತಿನ್ನಕ್ಕೂ ಚಲೋ ಅನ್ನಿಸ್ತದ, ಒಂಥರ ಖಡಕ್ನು ಅನ್ನಿಸ್ತದ ತಿನ್ನಕ್ಕೆ. ಈಗ ನೋಡಿರಿ ಎಷ್ಟು ಚಂದ ಖಡಕ್ ಆಗ್ಲಕತ್ತಾವ. ಆದಷ್ಟು ಎಷ್ಟು ಎಣ್ಣೆ ಒಳಗೆ ಫ್ರೈ ಮಾಡ್ತೀವಲ್ಲ ಅಷ್ಟು ಚಂದ ಅಷ್ಟು ಖಡಕ್ನು ಅನ್ನಿಸ್ತವೆ ತಿನ್ನಕ್ಕೆ, ಒಂಥರ ಬಾಯಾಗಿಟ್ರೆ ಒಂಥರ ಚಂದ ಅನ್ನಿಸ್ತವೆ ತಿನ್ನಕ್ಕೆ, ಟೇಸ್ಟಿ ಅನ್ನಿಸ್ತವೆ. ಒಂದು ಸಲ ನೀವು ಈ ಥರ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆತವ. ನೋಡಿರಿ ಈಗ ಎಷ್ಟು ಚಂದ ಆಗ್ಲಕತ್ತವ. ಎಷ್ಟು ಎಣ್ಣೆ ಒಳಗೆ ಫ್ರೈ ಮಾಡ್ತೀವಲ್ಲ ಅಷ್ಟು ಚಲೋ ಒಂಥರ ಬಿರುಸು ಆತವ. ಬಿರುಸಲ್ಲಕ್ಕೇನೋ ಸ್ಮುದಿ ಸ್ಮುತಿ ಸ್ಮೂತಿ ಆತವ, ಮೆತ್ತಗಾಗಿ ಥರ ತಿಂದ್ರೆ ಬಾಯಾಗಿಟ್ಟರೆ ಕರಗ್ತಾವ, ಆ ಥರ ಆತವ. ಹಿಡ್ ಹಿಡ್ದು ನೋಡಿದ್ರೆ ಬಿರುಸು ಅನ್ನಿಸ್ತಿರ್ತಾವ, ಹಾಗೆ ಸ್ವಲ್ಪ ಬಾಯಾಗಿಟ್ಟರೆ ಪೂರ್ತಿ ಕರಗ್ತಿರ್ತಾವೆ, ಒಂಥರ ಕ್ರಿಸ್ಪಿ ಚಲೋ ಅನ್ನಿಸ್ತವೆ ತಿನ್ನಕ್ಕೆ, ಟೇಸ್ಟ್ನಂತೂ ಹಾಗೆ ಇರ್ತದೆ. ಅದಕ್ಕಾಗಿ ನೋಡ್ರಿ ನಾ ಇಲ್ಲಿ ಎಷ್ಟು ಜಾಸ್ತಿನೇ ಕರಿಲಾತೀನಿ. ಅದಕ್ಕಾಗಿ ಹೇಳತ್ತೀನಿ ಫಸ್ಟಿಗೆ ಮೇನ್ ಟ್ರಿಕ್ಸ್ ಅದೊಂದೇ, ಎಷ್ಟು ಪ್ರಮಾಣ ಅಲ್ಲೇ ಮೇನ್ ಕರಿದ್ರೊಳಗೆ ಮೇನ್ ಅಲ್ಲೇ ನಾವು ಪಾಯಿಂಟ್ ಅಲ್ಲಿ ಕರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವಂದ್ರೆ ಅಂದ್ರೆ ಕಡಾಯಿ ಒಳಗೆ ಹಾಕಿದ ತಕ್ಷಣ ಒಂದು ಮಿನಿಮಮ್ ಒಂದು ಐದು ನಿಮಿಷರೇ ಬಿಡಬೇಕು. ಆಮೇಲೆ ನಾವು ತೆಗೆದು ತೆಗಿದಾಗ ಆಮೇಲೆ ನೀವು ತಿರುವಾಡ್ರಿ, ಆಮೇಲೆ ಏನೇ ಮಾಡಿರಿ, ಆಮೇಲೆ ಚಲೋ ಅನ್ನಿಸ್ತದೆ. ಮೊದಲಿಗೆ ನಾವು ಒಮ್ಮೆ ಹಾಕಿದ ತಕ್ಷಣ ನಾವು ತಿರುವಾಡ್ಲಕ್ಕೆ ಹೋದಾಗ ಎಲ್ಲ ಹಿಟ್ಟನ್ನು ಸ್ಪ್ರೆಡ್ ಆಗ್ತದೆ, ಅದೆಲ್ಲ ಪೂರ್ತಿ ಕಡಾಯಿ ತುಂಬ ಆಗಿ ಆಮೇಲೆ ಕರಿಲಕ್ಕೂ ಚಲೋ ಅನ್ಸಂಗಿಲ್ಲ. ಈಗ ನೋಡಿರಿ ಹಿಂಗೆ ಬಿಟ್ಟ ತಕ್ಷಣ ಸೌಂಡ್ ಬರಬೇಕಿದು, ಹಿಂಗೆ ಪಟ ಪಟ ಅಂತ ಸೌಂಡ್ ಬರಬೇಕು ಅಂದಾಗ ಒಂಥರ ಬಿರ್ಸಾಗಿರ್ತಾವಲ್ಲ, ಆ ಥರ ಸೌಂಡ್ ಬಂದ್ರೆ ಅಂದಾಗ ಪೂರ್ತಿ ಚೆಂದಾಗೆ ಕರ್ದ ಎಣ್ಣೆಗೆ ಫ್ರೈ ಆಗ್ಯಾವ ಅಂತ ಅಂದಂಗೆ. ಈಗ ನೋಡಿರಿ ಇಲ್ಲಿ ತೋರಿಸ್ಲತ್ತೀನಲ್ಲ, ಸೇಮ್ ಬಜ್ಜಿ ಥರನೇ ಕಾಣ್ಲವಂತ ಒಂಥರ.
ತಿಂದ್ರೆ ಬಾಯಾಗಿಟ್ಟರೆ ಕರಗ್ತವ, ಹಿಂಗೆ ಹಿಡಿದು ನೋಡಿದ್ರೆ ಸ್ವಲ್ಪ ಬಿರ್ಸಾಗ್ಯಾವ. ನಮ್ಮ ಚಿನ್ನ ಸೋನು ಅಂತೂ ಕಾಂಪಿಟೇಷನ್ ಹಚ್ಚಿಬಿಟ್ಟಿದ್ರು ತಿನ್ನಾಕ. ಒಂಥರ ಅವರಿಗೆ ಸ್ವಲ್ಪ ಖಾರ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಹಾಕಿದ್ನಲ್ಲ, ಅದಕ್ಕಾಗಿ ತಿನ್ನಾಕ ಒಂಥರ ಇಷ್ಟಪಟ್ಟು ತಿನ್ನತ್ತಿದ್ರು ಅವರು, ಚಂದಾಗ್ಯಾವ ಅನ್ನತ್ತಿದ್ರು. ಯಾಕಂದ್ರೆ ಮಾಡಿದ್ದು ನಾವು ಯಾವುದೇ ಅಡುಗೆ ಮಾಡಲಿ ಏನೇ ಮಾಡಲಿ ಸ್ವಲ್ಪ ಅದಕ್ಕೆ ಯಾರಾದರೂ ಸ್ವಲ್ಪ ಚಲೋ ಅಂತೇಳಿ ಕಮೆಂಟ್ ಮಾಡಿದ್ರೆ ಅದು ನಮಗೆ ಮಾಡಿದ್ದೆಲ್ಲ ಹೈರಾಣೆಲ್ಲ ಹೋಗಿಬಿಡ್ತದೆ. ಯಾಕೆ ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಹಾಗೆ ಅನ್ನಿಸ್ತದೆ. ಮನ್ಯಾಗ ಎಲ್ಲರೂ ಕೂಡಿ ಚಂದ ಮಾಡಿರಪ್ಪ ಅಂತಂದ್ರೆ ಏನೋ ಒಂಥರ ಖುಷಿ, ಇನ್ನೂ ಮತ್ತೆ ಮಾಡ್ಬೇಕಂತ ಸ್ವಲ್ಪ ಮನ್ಸಿಗೆ ಸ್ವಲ್ಪ ಖುಷಿ ಅನ್ನಿಸ್ತದೆ. ಅದಕ್ಕಾಗಿ ಹಾಗೆ ನಾವು ಒಂದು ಸ್ವಲ್ಪ ಹಾಗೆ ಟೇಸ್ಟ್ ನೋಡ್ಕೊತ ಇದ್ದೇವೆ, ತಿನ್ಕೊಂತೆ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿದ್ದು. ನೀವು ಒಂದು ಸಲ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ನಾವು ಹೊರಗೆ ಹೋಗಿ ತಿನ್ನೋದಕ್ಕಿಂತಲೂ ಮನ್ಯಾಗ, ಹೊರಗೆ ಒಬ್ರು ತಿನ್ನೋದಕ್ಕಿಂತಲೂ ಮನ್ಯಾಗ ತಂದ್ರೆ ಎಲ್ಲರೂ ತಿಂತೀವಿ, ಯಾಕಂದ್ರೆ ಹೆಲ್ದಿನೂ ಇರ್ತದೆ ಒಂಥರ. ಅದಕ್ಕಾಗಿ ಈಗ ಇದ್ರ ಜೊತೆಗೆ ಕರಿಬೇವು ಆಮೇಲೆ ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಫ್ಲೇವರ್ ಅಂತೂ ಚಲೋ ಕೊಡ್ತದೆ, ಒಂಥರ ವಾಸನೆ ಅಂತೂ ಘಮ ಘಮ ಅಂತ ಅನಿಸ್ಲಾತಿತ್ತು. ಇದ್ರ ಜೊತೆಗೆ ಕಾಸ್ಟ್ ಮಸ್ತ್ ಕಾಂಬಿನೇಷನ್ ಮೆಣ್ಸಿನ್ಕಾಯಿನೂ. ಮೆಣ್ಸಿನ್ಕಾಯಿ ತಿನ್ನೋರು ತಿಂತಾರೆ, ಕೆಲವೊಬ್ರು ಎದೆ ಉರಿತದೆ ಅಂತೇಳಿ ತಿನ್ನಲ್ಲ. ಎಕ್ಸಾಂಪಲ್ ನಮ್ಮ ಮನೆಗೆ ತಿನ್ನಲ್ಲ ಮೆಣ್ಸಿನ್ಕಾಯಿ, ಭಾಳ ಹಸಿ ಮೆಣ್ಸಿನ್ಕಾಯಿ. ನಾ ಇಲ್ಲಿ ಇದ್ರ ಜೊತೆ ಫ್ಲೇವರ್ ಚಲೋ ಕೊಡ್ತದೆ ಅಂತೇಳಿ ಮೆಣ್ಸಿನ್ಕಾಯಿ ಹುರಿದಿನ. ಈಗ ನೋಡಿರಿ, ನೈಟ್ ಸ್ನ್ಯಾಕ್ಸ್ ಅಂತೇಳಿ ಸಂಜೆಗೆ ಗೋಬಿ ಸಿಕ್ಸ್ಟಿ ಫೈ ರೆಡಿ ಮಾಡಿದೆ. ಟೇಸ್ಟ್ ಅಂತೂ ಸಖತ್ತಾಗಾಯಿತು. ಸ್ವಲ್ಪ ಮನ್ಯಾಗಿದ್ದಿದ್ದು ಹೆಚ್ಚಗಳು ತೊಗೊಂಡು ಹಾಕಿವಂದ್ರೆ ಇವಕ್ಕೇನು ಜಾಸ್ತಿ ಹೊರಗೆ ಹೋಗಿ ತರೋ ಅವಶ್ಯಕತೆಯೂ ಇರೋಂಗಿಲ್ಲ. ಮನ್ಯಾಗ ಇದ್ದಿದ್ದೇ ಐಟಮ್ಗಳು ತೊಗೊಂಡು ಹಾಕಿದ್ರು ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚೆಂದಾಗಿತ್ತು. ಬೇಕಾದ್ರೆ ನಿಮ್ಗೆ ಒಂದು ಸಲ ಮಾಡಿ ಟೇಸ್ಟ್ ಹೆಂಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬ್ಯಾಡ್ರಿ.